ಸೂರ್ಯೋದಯದ ಈ ಶಾಂತ ಕ್ಷಣದಲ್ಲಿ ನಾವು ಕಾಲದ ಗರ್ಭದಲ್ಲಿ ಹುದುಗಿರುವ ಒಂದು ಸಾಮ್ರಾಜ್ಯದ ವೈಭವವನ್ನು ನೆನೆಯೋಣ. ಕಲ್ಲುಗಳೇ ಕಥೆ ಹೇಳುವ, ಶಿಲ್ಪಗಳೇ ಇತಿಹಾಸವನ್ನು ಸಾರುವ ವಿಜಯನಗರ ಸಾಮ್ರಾಜ್ಯದ ಕಥೆ ಇದು. ದಕ್ಷಿಣ ಭಾರತದ ಹೆಮ್ಮೆಯ ಪ್ರತೀಕವಾಗಿ 7 ಶತಮಾನಗಳ ಹಿಂದೆ ತುಂಗಭದ್ರೆಯ ತೀರದಲ್ಲಿ ಉದಯಿಸಿದ ಸಾಮ್ರಾಜ್ಯವಿದು. ಇದು ಕೇವಲ ಒಂದು ಸಾಮ್ರಾಜ್ಯವಾಗಿರಲಿಲ್ಲ, ಬದಲಿಗೆ ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪದ ಸುವರ್ಣಯುಗವಾಗಿತ್ತು. ಇಂದಿಗೂ ಹಂಪಿಯ ಕಲ್ಲಿನ ರಥ, ವಿರೂಪಾಕ್ಷನ ದೇವಾಲಯ ಮತ್ತು ಕಲ್ಲಿನ ಶಿಲ್ಪಗಳು ಆ ಕಾಲದ ವೈಭವವನ್ನು ಸಾರಿ ಹೇಳುತ್ತವೆ. ಆದರೆ ಈ ಸಾಮ್ರಾಜ್ಯ ಕೇವಲ ಭವ್ಯ ಕಟ್ಟಡಗಳಿಂದ ಮಾತ್ರವಲ್ಲ, ಧೀರ ರಾಜರು, ಕವಿಗಳು ಮತ್ತು ಕಲಾವಿದರಿಂದಲೂ ಶ್ರೀಮಂತವಾಗಿತ್ತು. ಈ ವಿಡಿಯೋದಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯದ ಉದಯದಿಂದ ಪತನದವರೆಗಿನ ರೋಚಕ ಕಥೆಯನ್ನು, ಅದರ ವೈಭವವನ್ನು ಮತ್ತು ಅದರ ಶಾಶ್ವತ ಪರಂಪರೆಯನ್ನು ತಿಳಿಯೋಣ. ಹರಿಹರ ಮತ್ತು ಬುಕ್ಕರ ಸಾಹಸದಿಂದ ಹಿಡಿದು ಕೃಷ್ಣದೇವರಾಯನ ಸುವರ್ಣಯುಗದವರೆಗೂ, ಹಂಪಿಯ ವೈಭವದಿಂದ ತಳಿಕೋಟೆಯ ಯುದ್ಧದವರೆಗೂ ಈ ಕಥೆ ನಿಮ್ಮನ್ನು ಕಾಲದ ಹಿಂದೆ ಕರೆದೊಯ್ಯುತ್ತದೆ. ಬನ್ನಿ, ವಿಜಯನಗರ ಸಾಮ್ರಾಜ್ಯದ ಅದ್ಭುತ ಲೋಕಕ್ಕೆ ಪಯಣಿಸೋಣ. ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಅರಿಯುವ ಮೊದಲು ಅದರ ಉದಯಕ್ಕೆ ಕಾರಣವಾದ ಐತಿಹಾಸಿಕ ಸಂದರ್ಭವನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. 14ನೇ ಶತಮಾನದ ದಕ್ಷಿಣ ಭಾರತವು ಗಣನೀಯ ರಾಜಕೀಯ ಮತ್ತು ಸಾಮಾಜಿಕ ತಲ್ಲಣಗಳ ಅವಧಿಯಾಗಿತ್ತು. ಒಮ್ಮೆ ಪ್ರಬಲವಾಗಿದ್ದ ಸಾಮ್ರಾಜ್ಯಗಳು ದುರ್ಬಲಗೊಳ್ಳುತ್ತಿದ್ದವು ಮತ್ತು ಈ ಪ್ರದೇಶವು ಬಾಹ್ಯ ಬೆದರಿಕೆಗಳಿಗೆ ಹೆಚ್ಚು ದುರ್ಬಲವಾಗುತ್ತಿತ್ತು. ತುಘಲಕ್ ರಾಜವಂಶದ ಅಡಿಯಲ್ಲಿ ದೆಹಲಿ ಸುಲ್ತಾನರು ತಮ್ಮ ಪ್ರಭಾವವನ್ನು ದಕ್ಷಿಣಕ್ಕೆ ವಿಸ್ತರಿಸಿದ್ದರು. ಇದು ವ್ಯಾಪಕವಾದ ಅಸ್ಥಿರತೆ ಮತ್ತು ಭಯಕ್ಕೆ ಕಾರಣವಾಯಿತು. ಈ ಯುಗವು ಸ್ಥಾಪಿತ ರಾಜಕೀಯ ವ್ಯವಸ್ಥೆಯ ಕುಸಿತದಿಂದ ಗುರುತಿಸಲ್ಪಟ್ಟಿತು. ಇದು ಅಂತಿಮವಾಗಿ ವಿಜಯನಗರ ಸಾಮ್ರಾಜ್ಯದಿಂದ ತುಂಬಲ್ಪಡುವ ನಿರ್ವಾತವನ್ನು ಸೃಷ್ಟಿಸಿತು. ವಿಜಯನಗರ ಸಾಮ್ರಾಜ್ಯದ ಮೊದಲು ದಕ್ಷಿಣ ಭಾರತದ ರಾಜಕೀಯ ಭೂದೃಶ್ಯವು ಅಧಿಕಾರಕ್ಕಾಗಿ ಹೋರಾಡುತ್ತಿರುವ ಹಲವಾರು ಸಾಮ್ರಾಜ್ಯಗಳಿಂದ ನಿರೂಪಿಸಲ್ಪಟ್ಟಿತು. ಕರ್ನಾಟಕದ ಬಹುಭಾಗವನ್ನು ಆಳುತ್ತಿದ್ದ ಹೊಯ್ಸಳ ಸಾಮ್ರಾಜ್ಯವು ಅವನತಿಯ ಹಾದಿಯಲ್ಲಿತ್ತು. ಇಂದಿನ ತೆಲಂಗಾಣದಲ್ಲಿನ ಕಾಕತೀಯ ರಾಜವಂಶವು ಆಂತರಿಕ ಸಂಘರ್ಷಗಳು ಮತ್ತು ಬಾಹ್ಯ ಒತ್ತಡಗಳನ್ನು ಎದುರಿಸುತ್ತಿತ್ತು. ತಮಿಳುನಾಡಿನ ಪಾಂಡ್ಯ ಸಾಮ್ರಾಜ್ಯವು ಇದೇ ರೀತಿಯ ಸವಾಲುಗಳನ್ನು ಅನುಭವಿಸುತ್ತಿತ್ತು. ಈ ಸಾಮ್ರಾಜ್ಯಗಳು ಆಂತರಿಕ ಸಂಘರ್ಷಗಳು ಮತ್ತು ಬಾಹ್ಯ ಬೆದರಿಕೆಗಳಿಂದ ದುರ್ಬಲಗೊಂಡವು. ದೆಹಲಿ ಸುಲ್ತಾನರ ಬೆಳೆಯುತ್ತಿರುವ ಶಕ್ತಿಯನ್ನು ಪರಿಣಾಮಕಾರಿಯಾಗಿ ವಿರೋಧಿಸಲು ಸಾಧ್ಯವಾಗಲಿಲ್ಲ. ದೆಹಲಿ ಸುಲ್ತಾನರ ದಕ್ಷಿಣ ಭಾರತದ ಮೇಲಿನ ಆಕ್ರಮಣಗಳು ಈ ಪ್ರದೇಶದ ಮೇಲೆ ಆಳವಾದ ಪರಿಣಾಮ ಬೀರಿದವು. ತುಘಲಕ್ ಆಡಳಿತಗಾರರು ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸುವ ಮಹತ್ವಾಕಾಂಕ್ಷೆಯಿಂದ ಪ್ರೇರಿತರಾಗಿ ವ್ಯಾಪಕವಾದ ವಿನಾಶಕ್ಕೆ ಕಾರಣವಾದ ಸರಣಿ ಮಿಲಿಟರಿ ಕಾರ್ಯಾಚರಣೆಗಳನ್ನು ಪ್ರಾರಂಭಿಸಿದರು. 1311ರಲ್ಲಿ ಮಧುರೈನ ಲೂಟಿ ಮತ್ತು ನಂತರ ಮಧುರೈ ಸುಲ್ತಾನರ ಸ್ಥಾಪನೆಯು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಮಹತ್ವದ ತಿರುವು.
ಈ ಆಕ್ರಮಣಗಳಿಂದ ಉಂಟಾದ ಭಯ ಮತ್ತು ಅಭದ್ರತೆಯು ಸ್ಥಳೀಯ ಆಡಳಿತಗಾರರಲ್ಲಿ ತುರ್ತು ಪ್ರಜ್ಞೆಯನ್ನು ಸೃಷ್ಟಿಸಿತು. ಇದು ಮೈತ್ರಿ ಮತ್ತು ಪ್ರತಿರೋಧ ಚಳುವಳಿಗಳ ರಚನೆಗೆ ಕಾರಣವಾಯಿತು. ಹೊಯ್ಸಳ ಸಾಮ್ರಾಜ್ಯದ ಅವನತಿಯು ವಿಜಯನಗರ ಸಾಮ್ರಾಜ್ಯದ ಉದಯದಲ್ಲಿ ನಿರ್ದಿಷ್ಟವಾಗಿ ಮಹತ್ವದ ಪಾತ್ರವನ್ನು ವಹಿಸಿತು. ತಮ್ಮ ಅತ್ಯುತ್ತಮ ದೇವಾಲಯ ವಾಸ್ತುಶಿಲ್ಪ ಮತ್ತು ಕಲೆ ಮತ್ತು ಸಾಹಿತ್ಯದ ಪೋಷಣೆಗೆ ಹೆಸರುವಾಸಿಯಾದ ಹೊಯ್ಸಳರು ಒಮ್ಮೆ ಈ ಪ್ರದೇಶದಲ್ಲಿ ಪ್ರಬಲ ಶಕ್ತಿಯಾಗಿದ್ದರು. ಆದಾಗ್ಯೂ, ಆಂತರಿಕ ಸಂಘರ್ಷಗಳು ಮತ್ತು ಬಾಹ್ಯ ಒತ್ತಡಗಳು ಅಧಿಕಾರದ ಮೇಲಿನ ಹಿಡಿತವನ್ನು ದುರ್ಬಲಗೊಳಿಸಿದವು. 1343ರಲ್ಲಿ ಮಧುರೈ ಸುಲ್ತಾನರ ವಿರುದ್ಧದ ಯುದ್ಧದಲ್ಲಿ ಹೊಯ್ಸಳ ರಾಜ ಬಲ್ಲಾಳ ಮೂರು ಕೊಲ್ಲಲ್ಪಟ್ಟನು. ಇದು ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಿಂದ ತುಂಬಲ್ಪಡುವ ಶೂನ್ಯವನ್ನು ಸೃಷ್ಟಿಸಿತು. ಆ ಕಾಲದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ವಾತಾವರಣವು ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರನ್ನು ರೂಪಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿತು. ಈ ಪ್ರದೇಶವು ಹಲವಾರು ಹಿಂದೂ ದೇವಾಲಯಗಳು ಮತ್ತು ಧಾರ್ಮಿಕ ಸಂಸ್ಥೆಗಳಿಗೆ ನೆಲೆಯಾಗಿತ್ತು. ಇದು ಕಲಿಕೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸುತ್ತಿತ್ತು. ಹಿಂದೂ ತತ್ವಶಾಸ್ತ್ರ ಮತ್ತು ಧಾರ್ಮಿಕ ಸಂಪ್ರದಾಯಗಳ ಪ್ರಭಾವವು ಜನರ ಜೀವನದಲ್ಲಿ ಆಳವಾಗಿ ಬೇರೂರಿತ್ತು. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾದ ಹರಿಹರ ಮತ್ತು ಬುಕ್ಕರು ಈ ಸಂಪ್ರದಾಯಗಳಿಂದ ಆಳವಾಗಿ ಪ್ರಭಾವಿತರಾದರು ಮತ್ತು ಅವರ ಆಧ್ಯಾತ್ಮಿಕ ಮಾರ್ಗದರ್ಶಕರಾದ ವಿದ್ಯಾರಣ್ಯ ಸ್ವಾಮಿಗಳು ಅವರ ಹಾದಿಯನ್ನು ಮಾರ್ಗದರ್ಶನ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ವಿಜಯನಗರ ಎಂಬ ಹೆಸರೇ ಆಳವಾದ ಸಾಂಕೇತಿಕ ಅರ್ಥವನ್ನು ಹೊಂದಿದೆ. ವಿಜಯ ಎಂದರೆ ಗೆಲುವು ಮತ್ತು ನಗರ ಎಂದರೆ ನಗರ. ಹೀಗಾಗಿ ವಿಜಯನಗರವು ವಿಜಯದ ನಗರ ಎಂದು ಅನುವಾದಿಸುತ್ತದೆ. ಈ ಹೆಸರು ಕೇವಲ ಒಂದು ಲೇಬಲ್ ಆಗಿರಲಿಲ್ಲ, ಆದರೆ ಸಾಮ್ರಾಜ್ಯದ ಉದ್ದೇಶದ ಘೋಷಣೆಯಾಗಿತ್ತು. ಇದು ಅಧರ್ಮದ ಮೇಲೆ ಧರ್ಮದ ವಿಜಯವನ್ನು, ಅನ್ಯಾಯದ ಮೇಲೆ ಧರ್ಮವನ್ನು ಸಂಕೇತಿಸುತ್ತದೆ. ಇದು ಪ್ರತಿಕೂಲತೆಯ ಮುಖಾಂತರ ಸ್ಥಿತಿಸ್ಥಾಪಕತ್ವ ಮತ್ತು ಶಕ್ತಿಯ ಸಂಕೇತವಾಗಿರುವ ಭರವಸೆಯ ದಾರಿದೀಪವನ್ನು ಸೃಷ್ಟಿಸುವ ಬಯಕೆಯನ್ನು ಪ್ರತಿನಿಧಿಸುತ್ತದೆ. ಈ ಹೆಸರು ಆ ಕಾಲದ ಧಾರ್ಮಿಕ ಮತ್ತು ತಾತ್ವಿಕ ಅರ್ಥಗಳನ್ನು ಪ್ರತಿಬಿಂಬಿಸುತ್ತದೆ. ವಸ್ತು ವಿಜಯದ ಮೇಲೆ ಆಧ್ಯಾತ್ಮಿಕ ವಿಜಯದ ಮಹತ್ವವನ್ನು ಒತ್ತಿ ಹೇಳುತ್ತದೆ. ವಿಜಯನಗರ ಸಾಮ್ರಾಜ್ಯ ಸುಮಾರು 300 ವರ್ಷಗಳ ಕಾಲ ದಕ್ಷಿಣ ಭಾರತದ ರಾಜಕೀಯ, ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಪ್ರಭಾವ ಬೀರುತ್ತಿತ್ತು. ಈ ಅವಧಿಯಲ್ಲಿ ಸಾಮ್ರಾಜ್ಯವನ್ನು ನಾಲ್ಕು ಪ್ರಮುಖ ರಾಜವಂಶಗಳು ಆಡಳಿತ ನಡೆಸಿದವು: ಸಂಗಮ ವಂಶ, ಸಾಳುವ ವಂಶ, ತುಳುವ ವಂಶ, ಅರವಿಡು ವಂಶ. ಈಗ ಹೇಳುತ್ತಿರುವುದು ತುಳುವ ವಂಶದ ರಾಜ ಶ್ರೀ ಕೃಷ್ಣದೇವರಾಯನ ಬಗ್ಗೆ. ಈ ಕಥೆಯ ಆರಂಭ 16ನೇ ಶತಮಾನದಲ್ಲಿ. ಭಾರತವು ಅನೇಕ ರಾಜ್ಯಗಳಲ್ಲಿ ವಿಭಜಿತವಾಗಿತ್ತು. ಉತ್ತರದಲ್ಲಿ ಮೊಘಲ್ ಸಾಮ್ರಾಜ್ಯ ತನ್ನ ಪಾದಾರ್ಪಣೆ ಮಾಡುತ್ತಿದ್ದರೆ, ದಕ್ಷಿಣದಲ್ಲಿ ಪ್ರಬಲ ವಿಜಯನಗರ ಸಾಮ್ರಾಜ್ಯ ತನ್ನ ಮಹಿಮೆ ಮೆರೆದಿತ್ತು. ಈ ಸಾಮ್ರಾಜ್ಯದಲ್ಲಿ 1509ರಲ್ಲಿ ಒಂದು ತಾರೆಯಂತ ಪ್ರತಿಭೆಯ ನಾಯಕನಾಗಿಯೇ ವಿಜಯನಗರದ ಗಾದಿಗೆ ಬಂದರು ಶ್ರೀಕೃಷ್ಣದೇವರಾಯ. ಶ್ರೀಕೃಷ್ಣದೇವರಾಯ ತುಳುವ ವಂಶದ ಶಕ್ತಿಶಾಲಿ ರಾಜ. ಅವರ ಜನ್ಮವು 1471ರಲ್ಲಿ ತುಳುವ ರಾಜವಂಶದ ರಾಜ ತಿಮ್ಮರಾಯ ಮತ್ತು ಅವರ ಪತ್ನಿ ನಗಲದೇವಿಯವರ ಪುತ್ರನಾಗಿ ಜನಿಸಿದರು.
ಬಾಲ್ಯದಿಂದಲೇ ಅವರು ಶೌರ್ಯ, ವಿದ್ಯೆ ಹಾಗೂ ಧರ್ಮದ ಪ್ರೇಮವನ್ನು ಮನಸ್ಸಿಗೆ ತುಂಬಿಕೊಂಡವರು. ಕೃಷ್ಣದೇವರಾಯನ ಬಾಲ್ಯ ದಿನಗಳು ಸಾಧಾರಣವಲ್ಲ. ಅವರು ಮದನಪಳ್ಳಿ ಎಂಬ ಗ್ರಾಮದಲ್ಲಿ ಶಿಕ್ಷಣ ಪಡೆದರು. ಚಾಣಕ್ಯ ನೀತಿಯ ಪಾಠ, ಧರ್ಮಶಾಸ್ತ್ರ, ಕವಿತೆಗಳ ಓದು ಮತ್ತು ಯುದ್ಧ ಕಲೆಗಳಲ್ಲಿ ಅವರು ಪ್ರಭಾವಶಾಲಿಯಾಗಿ ಬೆಳೆಯುತ್ತಿದ್ದರು. ಅವರ ಗುರುಗಳು ಅವರಿಗೆ ಕೇವಲ ಪುಸ್ತಕದ ಜ್ಞಾನವಲ್ಲ, ಪ್ರಾಯೋಗಿಕ ಜ್ಞಾನವನ್ನು ನೀಡಿದರು. ಅವರು ಕತ್ತಿ ಹಿಡಿಯುವುದನ್ನು ಕಲಿಯುತ್ತಿದ್ದಾಗಲೇ ತತ್ವಶಾಸ್ತ್ರದ ಆಳವನ್ನು ಅರ್ಥಮಾಡಿಕೊಳ್ಳುತ್ತಿದ್ದರು. ತಂದೆಯ ನಿಧನದ ನಂತರ ಕೃಷ್ಣದೇವರಾಯನ ಮೇಲೆ ದೊಡ್ಡ ಜವಾಬ್ದಾರಿ ಬಂತು. ಅವರು ತಮ್ಮ ಅಣ್ಣನಾದ ವೀರನರಸಿಂಹರಾಯನ ರಾಜ್ಯಕಾರ್ಯಗಳನ್ನು ಸಹಾಯ ಮಾಡಿದರು. ಆದರೆ ಅವರ ಪುರಾಣಿಕ ಪಯಣವು 1509ರಲ್ಲಿ ಪ್ರಾರಂಭವಾಯಿತು. ವಿಜಯನಗರ ಸಿಂಹಾಸನದಲ್ಲಿ ಅವರು ಅಧಿಕಾರಕ್ಕೆ ಬಂದರು. ಆ ದಿನದಿಂದ ವಿಜಯನಗರವು ಇತಿಹಾಸದಲ್ಲೇ ಅತ್ಯಂತ ಪ್ರಭಾವಶಾಲಿ ಯುಗವನ್ನು ಪ್ರವೇಶಿಸಿತು. ರಾಜನೊಬ್ಬ ಶಕ್ತಿಶಾಲಿಯಾದರೆ ಮಾತ್ರ ಸಾಮ್ರಾಜ್ಯ ವೃದ್ಧಿಯಾಗುವುದು. ಶ್ರೀಕೃಷ್ಣದೇವರಾಯನ ಸಾಮರ್ಥ್ಯ ಕೇವಲ ಅವರ ಜ್ಞಾನದಲ್ಲಿರಲಿಲ್ಲ, ಅದು ಅವರ ರಾಜಕೀಯ ಚತುರತೆಯಲ್ಲಿ, ಅವರ ಶಕ್ತಿ ಮತ್ತು ಅವರ ಸೇನಾ ಸಂಘಟನೆಯಲ್ಲಿ ಕೂಡ ಇದ್ದಿತು. ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ವಿಜಯನಗರದ ಸೇನೆ ಅತ್ಯಂತ ಶಕ್ತಿಶಾಲಿಯಾಗಿ ಬೆಳೆಯಿತು. ಅವರ ಸೇನೆ 7 ಲಕ್ಷ ಪಾದಾತಿ ಸೈನಿಕರು, 32,000 ಕುದುರೆ ಸೇನೆ ಮತ್ತು 550 ಆನೆಗಳ ಬಲಿಷ್ಠ ಪಡೆಯಿಂದ ಕೂಡಿತ್ತು. ಪ್ರತಿಯೊಬ್ಬ ಯೋಧನಿಗೂ ಉತ್ತಮ ತರಬೇತಿ ದೊರಕುತ್ತಿತ್ತು ಮತ್ತು ಅವರ ನಂಬುಗೆ ರಾಜನ ಮೇಲೆ ಭರವಸೆಯಿಂದಿತ್ತು. ಅವರು ತಮ್ಮ ಆಡಳಿತ ಶೈಲಿಯಲ್ಲಿ ಅತ್ಯಂತ ಸುಧಾರಣಾ ಮನೋಭಾವ ಹೊಂದಿದ್ದರು. ಕೃಷ್ಣದೇವರಾಯನು ಪೇಚಾಡಿದ ರಾಜನಲ್ಲ, ಹೋರಾಡಿದ ಸಾಮ್ರಾಟನಾಗಿದ್ದರು. ಅವರ ಹೋರಾಟಗಳು ರಾಜಕೀಯ ಬುದ್ಧಿವಂತಿಕೆಯಲ್ಲಿಯೂ ಪ್ರಭಾವಶಾಲಿಯಾಗಿದ್ದವು. ಕೃಷ್ಣದೇವರಾಯನು ಆಡಳಿತ ನಡೆಸುತ್ತಿದ್ದಾಗ ದಕ್ಷಿಣ ಭಾರತದ ಇತರ ಸಾಮ್ರಾಜ್ಯಗಳು ವಿಜಯನಗರದ ಎದುರು ತಮ್ಮ ಶಕ್ತಿಯನ್ನು ಪ್ರದರ್ಶಿಸಲು ಪ್ರಯತ್ನಿಸಿದವು. ಆದರೆ ಅವರ ಚತುರತೆಯಿಂದಾಗಿ ವಿಜಯನಗರವನ್ನು ತಲುಪುವುದು ಅಸಾಧ್ಯವಾಯಿತು. ಅವರ ಪ್ರಭಾವಶಾಲಿ ಯುದ್ಧಗಳಲ್ಲಿ ಪ್ರಮುಖವಾಗಿ ಉಲ್ಲೇಖಿಸಬೇಕಾದದ್ದು 1520ರಲ್ಲಿ ರಾಕ್ಷಸತಂಗಡಿ ಯುದ್ಧ. ಈ ಯುದ್ಧದಲ್ಲಿ ಕೃಷ್ಣದೇವರಾಯನ ಸೇನೆ ಬಹಳ ಮುಖ್ಯವಾದ ಗೆಲುವನ್ನು ಸಾಧಿಸಿತು. ಅದರಿಂದ ದಕ್ಷಿಣದ ಇತರ ರಾಜ್ಯಗಳು ವಿಜಯನಗರದ ಶಕ್ತಿಯನ್ನು ಒಪ್ಪಿಕೊಳ್ಳಬೇಕಾಯಿತು. ಈ ವಿಜಯದಿಂದ ಕೃಷ್ಣದೇವರಾಯನ ಹೆಸರು ಕೇವಲ ದಕ್ಷಿಣ ಭಾರತದಲ್ಲಷ್ಟೇ ಅಲ್ಲ, ಸಂಪೂರ್ಣ ಭಾರತೀಯ ಉಪಖಂಡದಲ್ಲಿ ಪ್ರಭಾವ ಬೀರಿತು. ರಾಜನ ಶಕ್ತಿ ಕೇವಲ ಯುದ್ಧ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಆಡಳಿತದಲ್ಲಿ ಕೂಡ ಪ್ರತಿಬಿಂಬಿತವಾಗಬೇಕು. ಕೃಷ್ಣದೇವರಾಯನು ಕೇವಲ ವೀರನಲ್ಲ, ಅತೀವ ಪ್ರಭಾವಶಾಲಿ ಆಡಳಿತಗಾರನೂ ಆಗಿದ್ದನು. ಅವರ ಆಡಳಿತ ವ್ಯವಸ್ಥೆ ಪ್ರಭಾವಶಾಲಿಯೇ ಆಗಿತ್ತು. ಪ್ರಜಾಹಿತವನ್ನು ಕಣ್ಣಿಗೆ ಕಟ್ಟಿಕೊಂಡು ಕೃಷ್ಣದೇವರಾಯನು ಗ್ರಾಮೀಣ ಅಭಿವೃದ್ಧಿ, ಕೃಷಿ, ನೀರಾವರಿ ಯೋಜನೆಗಳು ಮತ್ತು ವ್ಯಾಪಾರ ಸಂಬಂಧಗಳ ಮೇಲೆ ಹೆಚ್ಚು ಗಮನ ಹರಿಸಿದರು. ಪೋಷಣೆ, ಧಾರ್ಮಿಕ ನ್ಯಾಯ ಮತ್ತು ಸುಗಮ ಆಡಳಿತ ಇವುಗಳು ಅವರ ಆಡಳಿತ ಶೈಲಿಯ ಪ್ರಮುಖ ಅಂಶಗಳಾಗಿದ್ದವು.
ಕೃಷಿ ವ್ಯವಸ್ಥೆಯ ಸುಧಾರಣೆಗಾಗಿ ಅವರು ಹಲವಾರು ಕೆರೆ, ಕಾಲುವೆಗಳನ್ನು ನಿರ್ಮಿಸಿದರು. ಈ ನೀರಾವರಿ ಯೋಜನೆಗಳು ಹತ್ತಾರು ವರ್ಷಗಳ ಕಾಲ ದಕ್ಷಿಣ ಭಾರತದ ರೈತರ ಜೀವನವನ್ನು ಸಮೃದ್ಧಗೊಳಿಸಿದವು. ಕೃಷ್ಣದೇವರಾಯನು ಬಡವರಿಗಾಗಿ ಅನ್ನಕ್ಷೇತ್ರಗಳನ್ನು ಸ್ಥಾಪಿಸಿದರು. ಜನಸಾಮಾನ್ಯರ ಕೂಗನ್ನು ಕೇಳುವ ನೈಪುಣ್ಯವನ್ನು ಹೊಂದಿದ್ದರು. ನ್ಯಾಯದ ಪ್ರಭಾವವನ್ನು ಹೆಚ್ಚಿಸಲು ಕೃಷ್ಣದೇವರಾಯನು ಒಂದು ಉನ್ನತ ನ್ಯಾಯಾಂಗ ವ್ಯವಸ್ಥೆಯನ್ನು ರೂಪಿಸಿದರು. ನ್ಯಾಯವನ್ನು ಪಾಲಿಸದೇ ಇದ್ದರೆ ಯಾರೇ ಆಗಲಿ ಶಿಕ್ಷೆಗೆ ಒಳಗಾಗಬೇಕಾಗಿತ್ತು. ಪ್ರಜೆಗಳ ಅಹವಾಲುಗಳು ಪ್ರತ್ಯಕ್ಷವಾಗಿ ಕೇಳಿ ತೀರ್ಮಾನಗೊಳ್ಳುತ್ತಿದ್ದವು. ಯಾವುದೇ ಸಾಮ್ರಾಜ್ಯ ವಿಕಸನಗೊಳ್ಳಲು ಕೇವಲ ಯುದ್ಧಗಳಲ್ಲ, ಅದರ ಸಂಸ್ಕೃತಿ, ಕಲೆ, ಸಾಹಿತ್ಯಗಳು ಬೆಳೆದುಕೊಳ್ಳಬೇಕಾಗುತ್ತದೆ. ಕೃಷ್ಣದೇವರಾಯನು ಕೇವಲ ಶೂರ ಯೋಧನಲ್ಲ, ಒಬ್ಬ ಮಹಾನ್ ಕವಿಯಾಗಿಯೂ ಪ್ರಸಿದ್ಧನಾಗಿದ್ದನು. ಅವರ ಆಸ್ಥಾನದಲ್ಲಿ ಅಷ್ಟದಿಗ್ಗಜರು ಎಂಬ 8 ಪ್ರಮುಖ ಕವಿಗಳು ಇದ್ದರು. ಈ ಕವಿಗಳಲ್ಲಿ ಪ್ರಮುಖನಾದ ತೇನು ಅಲಸಾನಿ ಪೇದ್ದ ಆಂಧ್ರ ಮಹಾಭಾರತವನ್ನು ರಚಿಸಿದರು. ಕೃಷ್ಣದೇವರಾಯನು ತಾನೇ ಅಮುಕ್ತಮಾಲ್ಯದ ಎಂಬ ಮಹಾಕಾವ್ಯವನ್ನು ರಚಿಸಿ ತಮಿಳು, ತೆಲುಗು, ಸಂಸ್ಕೃತ ಮತ್ತು ಕನ್ನಡ ಸಾಹಿತ್ಯಗಳನ್ನು ಪ್ರೋತ್ಸಾಹಿಸಿದರು. ಆರ್ಟ್ ಮತ್ತು ವಾಸ್ತುಶಿಲ್ಪದಲ್ಲಿ ಕೃಷ್ಣದೇವರಾಯನು ಹಸಿರು ಬೆಳಕು ತಂದುಹಾಕಿದರು. ಶ್ರೀ ವಿಠ್ಠಲ ದೇವಸ್ಥಾನ, ಹಂಪಿಯ ಅಪಾರ ಸೌಂದರ್ಯ ಮತ್ತು ಅವರ ಕಾಲದಲ್ಲಿ ನಿರ್ಮಿತವಾದ ಮಂದಿರಗಳು ಇಂದಿಗೂ ಕಣ್ಣಿಗೆ ಹಬ್ಬವಾಗಿವೆ. ಕೇವಲ ದೇಶದೊಳಗೆ ಮಾತ್ರವಲ್ಲ, ಕೃಷ್ಣದೇವರಾಯನು ವಿದೇಶಗಳೊಂದಿಗೆ ವ್ಯಾಪಾರದತ್ತ ಗಮನ ಹರಿಸಿದರು. ಪೋರ್ಚುಗೀಸ್ ವ್ಯಾಪಾರಗಳು ವಿಜಯನಗರದ ರಾಜಧಾನಿಗೆ ಬಂದು ಮುತ್ತುಗಳು, ಕಪ್ಪು ಮೆಣಸು, ಅಗ್ರಹಾರಗಳ ಒಪ್ಪಂದಗಳನ್ನು ಮಾಡಿಕೊಂಡರು. ವಿದೇಶಿ ಸಂಧಿಗಳು ರಾಜನ ಬುದ್ಧಿವಂತಿಕೆಯನ್ನು ತೋರಿಸುತ್ತವೆ. ಕೃಷ್ಣದೇವರಾಯನು ತನ್ನ ಶತ್ರುಗಳೊಂದಿಗೆ ಸಂಧಿಗಳನ್ನು ರೂಪಿಸಿ ಪ್ರಬಲ ಯೋಧನಾಗಿದ್ದರೂ ರಾಜತಂತ್ರದಲ್ಲಿ ದಕ್ಷನಾಗಿದ್ದರು. ಯಾವುದೇ ಮಹಾಸಾಮ್ರಾಜ್ಯಕ್ಕೂ ಅದರ ರಾಜನ ಜೀವನ ಮುಕ್ತಾಯವಾಗಲೇಬೇಕು. ಶ್ರೀಕೃಷ್ಣದೇವರಾಯನೂ ಇದಕ್ಕೆ ಹೊರತಾಗಿರಲಿಲ್ಲ. ಅವರ ಅಧಿಕಾರ ಕಾಲದ ಕೊನೆಭಾಗದಲ್ಲಿ ಅವರ ಆರೋಗ್ಯ ಕ್ಷೀಣಗೊಳ್ಳಲು ಆರಂಭವಾಯಿತು. 1529ರಲ್ಲಿ ವಿಜಯನಗರದ ಈ ಶಕ್ತಿಶಾಲಿ ಸಾಮ್ರಾಟನು ಅಪಾರ ಸಾಧನೆಗಳನ್ನು ಮಾಡಿ, ಆದರೆ ಶರೀರದ ಆರೋಗ್ಯವನ್ನು ಕಳೆದುಕೊಂಡು ನಿಧನರಾದರು. ಅವರ ನಿಧನದ ಸುದ್ದಿ ವಿಜಯನಗರದಲ್ಲಿ ಶೋಕದ ಹಂಗಾಮಿಯೇ ತಂದಿತು. ಪ್ರಜೆಗಳು ಕಣ್ಣೀರು ಹಾಕಿದವು, ರಾಜ್ಯಮಟ್ಟದಲ್ಲಿ ತೀವ್ರ ದುಃಖ ವ್ಯಕ್ತವಾಯಿತು. ಆದರೆ ಅವರ ಸಾವಿನೊಂದಿಗೆ ವಿಜಯನಗರದ ಅದ್ಭುತ ಯುಗವೊಂದು ಮುಗಿಯಲಿಲ್ಲ. ಅವರ ಆಡಳಿತ ನೀತಿಗಳು, ವಿಜಯನಗರದ ಸಾಂಸ್ಕೃತಿಕ ಕೀರ್ತಿ ಮತ್ತು ಯುದ್ಧದ ಗೆಲುವುಗಳು ಬಹುಶಃ ಮುಂದಿನ ಅನೇಕ ದಶಕಗಳ ಕಾಲ ಪ್ರಭಾವ ಬೀರುತ್ತವೆ. ಯಾವ ರಾಜನಾದರೂ ಅವರ ಸಾಧನೆಗಳ ಮೂಲಕ ಅಮರನಾಗಬೇಕು. ಶ್ರೀಕೃಷ್ಣದೇವರಾಯನು ಕೇವಲ ಆ ಕಾಲಕ್ಕೆ ಮಾತ್ರವಲ್ಲ, ಇಂದಿಗೂ ನಮಗೆ ಸ್ಫೂರ್ತಿಯಾಗುತ್ತಾರೆ. ಅವರು ರಾಜಕೀಯ, ಯುದ್ಧತಂತ್ರ, ಕಲೆ, ಸಾಹಿತ್ಯ ಎಲ್ಲ ಕ್ಷೇತ್ರಗಳಲ್ಲಿಯೂ ಅಸಾಧಾರಣ ಪ್ರಭಾವವನ್ನು ಮೂಡಿಸಿದರು. ಅವರ ಆಡಳಿತ ಶೈಲಿ, ನ್ಯಾಯತಂತ್ರ, ಕೃಷಿ ಅಭಿವೃದ್ಧಿ ಮತ್ತು ವ್ಯಾಪಾರದ ಬೆಳವಣಿಗೆ ಇಂದಿಗೂ ನಮಗೆ ಮಾದರಿಯಾಗಿದೆ. ಹಂಪಿಯ ಪ್ರತಿಯೊಂದು ರಾಯಗೋಪುರವು, ಪ್ರತಿಯೊಂದು ಶಿಲಾಮೂರ್ತಿಯೂ ಅವರ ಆಳ್ವಿಕೆಯ ಮಹತ್ವವನ್ನು ಸಾರುತ್ತಿದೆ. ಕೃಷ್ಣದೇವರಾಯನು ದಕ್ಷಿಣ ಭಾರತದ ಒಬ್ಬ ಶ್ರೇಷ್ಠ ರಾಜನಾಗಿದ್ದ ಸತ್ಯಕ್ಕೆ ಅವರ ಕೃತಿಗಳು ಸಾಕ್ಷಿ. ಅವರ ಸಾಹಿತ್ಯ ಸೇವೆ ಕನ್ನಡ, ತೆಲುಗು, ಸಂಸ್ಕೃತ, ತಮಿಳು ಭಾಷೆಗಳಲ್ಲಿ ಅಚ್ಚಳಿಯದ ನೆನಪನ್ನು ಮೂಡಿಸಿವೆ.
ಅವರ ಅಮುಕ್ತಮಾಲ್ಯದ ನುಡಿಗಳು ಇಂದಿಗೂ ಆಂಧ್ರ ಪ್ರದೇಶದಲ್ಲಿ ಸ್ಮರಣೀಯ. ಆದರೆ ವಿಜಯನಗರ ಸಾಮ್ರಾಜ್ಯ ಮುಂದಿನ ರಾಜರ ಆಡಳಿತದ ಅವ್ಯವಸ್ಥೆಯಿಂದಾಗಿ ನಿಧಾನವಾಗಿ ಕುಸಿಯತೊಡಗಿತು. ಆದರೆ ಕೃಷ್ಣದೇವರಾಯನ ಹೆಸರಿನೊಡನೆ ವಿಜಯನಗರದ ಐತಿಹಾಸಿಕ ಮಹಿಮೆ ಸದಾಕಾಲ ಜೀವಂತವಾಗಿರುತ್ತದೆ. ಇವತ್ತಿನ ಭಾರತದಲ್ಲಿ ನಾವು ಕೃಷ್ಣದೇವರಾಯನ ಶಕ್ತಿ, ಆಡಳಿತ ಬುದ್ಧಿಮತ್ತೆ ಮತ್ತು ಸಂಸ್ಕೃತಿಯ ಗೌರವವನ್ನು ಎತ್ತಿ ಹಿಡಿಯಬೇಕು. ಅವರ ತತ್ವಗಳು, ಅವರ ಬುದ್ಧಿವಂತಿಕೆ ಇಂದಿನ ನೇತೃತ್ವಕ್ಕೂ ಪಾಠ ಕಲಿಸುವಂಥವು. ಶ್ರೀಕೃಷ್ಣದೇವರಾಯ, ವಿಜಯನಗರದ ಗರ್ವ, ಭಾರತದ ಅಮರ ಸಾಮ್ರಾಟ. ಯಾವುದೇ ಸಾಮ್ರಾಜ್ಯ ಶಾಶ್ವತವಲ್ಲ. ವಿಜಯನಗರದ ಸಾಮ್ರಾಜ್ಯವೂ ಹಾಗೆಯೇ. ಯುದ್ಧದಲ್ಲಿ ಗೆದ್ದರೂ ರಾಜಧಾನಿಯೊಳಗಿನ ದ್ರೋಹ, ದ್ರೋಹಿಗಳಿಂದ ಹಿನ್ನಡೆಯಾದ ಸಾಮ್ರಾಜ್ಯವನ್ನು ಉಳಿಸುವುದು ಕಷ್ಟ. 1565ರಲ್ಲಿ ವಿಜಯನಗರದ ಮೇಲೆ ಕಪ್ಪು ನೆರಳು ಬಿತ್ತು, ತಾಳಿಕೋಟೆಯ ಯುದ್ಧ. ದಕ್ಷಿಣದ ಸುಲ್ತಾನರು ವಿಜಯನಗರದ ವಿರುದ್ಧ ಒಗ್ಗೂಡಿದರು. ಈ ಒಂದು ಭಯಾನಕ ಹೋರಾಟದಲ್ಲಿ ವಿಜಯನಗರ ಸೋತು ಹೋದಾಗ ಸಾಮ್ರಾಜ್ಯ ಚರಿತ್ರೆಯ ಪುಟಗಳಲ್ಲಿ ಮರೆಯಾಗತೊಡಗಿತು. ಯುದ್ಧದ ನಂತರ ಸುಲ್ತಾನರು ಹಂಪಿಯನ್ನು ಹಾಳು ಮಾಡಿದರು. ಕೋಟೆ ಮುರಿದು ಬಿದ್ದಿತು, ಮಾರುಕಟ್ಟೆಗಳು ಸುಟ್ಟು ಹೋಗಿದವು, ವಿಜಯನಗರವು ಪುಡಿಪುಡಿಯಾಯಿತು. ಇದು ಕೇವಲ ಹಂಪಿಯ ಪತನವಲ್ಲ, ಇದು ದಕ್ಷಿಣ ಭಾರತದ ಒಂದು ಮಹಾಯುಗದ ಅಂತ್ಯ.